Welcome back to Ayush and Akanksha YouTube channel. ಈಗಿನ ಮಲ್ಲಿಗೆ ದರವನ್ನು ನೋಡಿ ಮಲ್ಲಿಗೆ ಕೃಷಿ ಮಾಡುವ ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗಿರಬಹುದು. ಆದರೆ ಯಾರ ಗಿಡದಲ್ಲಿ ಹೂವು ಆಗ್ತಾ ಇಲ್ಲ ಅವರಿಗೆ ಸ್ವಲ್ಪ ಬೇಸರ ಆಗಿರಬಹುದು. ಯಾಕಂದ್ರೆ ಈಗಿನ ಮಲ್ಲಿಗೆಯ ದರ 1000ದ ಗಡಿ ದಾಟಿದೆ ಅಂತ ಹೇಳ್ಬಹುದು. ಅಂದರೆ ಮೊನ್ನೆ 1300, ನಿನ್ನೆ 1500, ಹಾಗೆ ಇವತ್ತು 1700ಕ್ಕೆ ತಲುಪಿದೆ. ಈ ರೀತಿಯಾಗಿ ಮಲ್ಲಿಗೆಗೆ ಒಳ್ಳೆಯ ದರ ಇರುವಾಗ ನನ್ನ ಗಿಡದಲ್ಲಿ ಎಷ್ಟು ಹೂವು ಆಗ್ತಾ ಇದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಹಾಗೆ ಈಗ ನನ್ನ ಮಲ್ಲಿಗೆಯ ತೋಟ ಯಾವ ರೀತಿ ಇದೆ ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಇವತ್ತಿನ ವಿಡಿಯೋ, ಇವತ್ತು ಬೆಳಗ್ಗೆ ತೆಗೆದಂತಹ ವಿಡಿಯೋ. ಈಗ ನನ್ನ ಮಲ್ಲಿಗೆ ತೋಟ ನೋಡಿ ಈ ರೀತಿಯಾಗಿದೆ. ಈಗ ನನಗೆ ಮಲ್ಲಿಗೆ ತೋಟವನ್ನು ಅಷ್ಟೊಂದು ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ಇಲ್ಲಿ ತುಂಬಾ ಮಳೆ ಬರ್ತಾ ಇದೆ. ಹಾಗೆ ಎಷ್ಟು ಕ್ಲೀನ್ ಮಾಡಿದರೂ ಕೂಡ ಅಷ್ಟು ಹುಲ್ಲುಗಳು ಬೆಳೀತಾ ಇದೆ, ಹಾಗೆ ಎಲೆಗಳೆಲ್ಲ ಉದುರ್ತಾ ಇದೆ ಅಂತ ಹೇಳ್ಬಹುದು. ಗಿಡದ ಬುಡದಲ್ಲಿ ನೀರು ನಿಲ್ಲಬಾರದು ಅಂತ ನಾನು ಪ್ಲಾಸ್ಟಿಕ್ ಶೀಟನ್ನು ಹಾಕಿದ್ದೇನೆ. ಹಾಗೆ ಕೆಲವೊಂದು ಪಾಟ್ಗಳಿಗೆ ಹಾಕಲು ಬಾಕಿ ಇದೆ, ಅದರಲ್ಲಿ ಅಷ್ಟೊಂದು ನೀರು ನಿಲ್ತಾ ಇಲ್ಲ, ಹಾಗಾಗಿ ನಾನು ಅದಕ್ಕೆ ಹಾಕಲಿಕ್ಕೆ ಹೋಗಲಿಲ್ಲ. ಹಾಗೆ ಇದೆಲ್ಲವೂ ಕೂಡ ಇವತ್ತಿನ ಒಂದು ಮಲ್ಲಿಗೆ ತೋಟದ ವಿಡಿಯೋ. ನೋಡಿ ಗಿಡ ಯಾವ ರೀತಿ ಇದೆ ಅಂತ ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೇನೆ. ಕೆಲವೊಂದು ಗಿಡದ ಎಲೆಗಳು ಹಳದಿ ಆಗ್ತಾ ಇದೆ, ಅಂದರೆ ತುಂಬ ಏನು ಹಳದಿ ಇಲ್ಲ, ಇದು ಮಳೆಗಾಲದಲ್ಲಿ ಆಗುವಂತಹ ಒಂದು ಹಳದಿ ಬಣ್ಣ ಅಂತ ಹೇಳ್ಬಹುದು. ಕೆಲವು ಮಲ್ಲಿಗೆ ಗಿಡಗಳಲ್ಲಿ ಹೂವು ಆಗ್ತಾ ಇದೆ, ಕೆಲವದ್ರಲ್ಲಿ ಚಿಗುರು ಬರ್ತಾ ಇದೆ, ಹಾಗೆ ಇನ್ನು ಕೆಲವು ಗಿಡದಲ್ಲಿ ಚಿಗುರು ಕೂಡ ಬರ್ತಾ ಇಲ್ಲ, ಹಾಗೆ ಹೂವು ಕೂಡ ಇಲ್ಲ ಅಂತ ಹೇಳ್ಬೋದು. ಅಂದರೆ ಈಗ ಒಮ್ಮೆ ಹೂವು ಮುಗಿದ ನಂತರ ತುಂಬ ಗ್ಯಾಪಲ್ಲಿ ಅದರಲ್ಲಿ ಚಿಗುರು ಬರ್ತದೆ. ಬೇಸಿಗೆಯಲ್ಲಿ ಆದರೆ ಕೂಡಲೇ ಚಿಗುರು ಬರ್ತಾ ಇತ್ತು, ಆದರೆ ಈಗ ಹೂವು ಮುಗಿದ ತುಂಬ ದಿನಗಳ ನಂತರ ಚಿಗುರು ಬರಲು ಪ್ರಾರಂಭವಾಗ್ತದೆ. ಕಳೆದ ವಾರ ಗಿಡಗಳಿಗೆ ನಾನು ಫರ್ಟಿಲೈಸರ್ ಹಾಕಿದ್ದೆ, ಹಾಗಾಗಿ ಈಗ ಸ್ವಲ್ಪ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಗೊಬ್ಬರವನ್ನು ಹಾಕಿದ ನಂತರ ನಾನು ಪ್ಲಾಸ್ಟಿಕ್ಕನ್ನು ಕವರ್ ಮಾಡಿದ್ದೆ, ಹಾಗಾಗಿ ಅದು ಗಿಡಗಳಿಗೆ ತಾಗಿದೆ ಅಂತ ಅಂದ್ಕೊಳ್ತೇನೆ. ಯಾಕಂದರೆ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬರ್ತಾ ಇದೆ, ಆದರೆ ತುಂಬ ಏನೋ ಚಿಗುರು ಬರುವುದಿಲ್ಲ, ಸಾಧಾರಣವಾಗಿ ಚಿಗುರು ಬರ್ತದೆ ಅಂತ ಹೇಳ್ಬಹುದು. ನಾವು ಬೇಸಿಗೆಯಲ್ಲಿ ನಮ್ಮ ಗಿಡದಲ್ಲಿ ತುಂಬಾ ಹೂಗಳನ್ನು ನೋಡಬಹುದು, ಮೊಗ್ಗುಗಳನ್ನು ನೋಡಬಹುದು. ಆದರೆ ಈಗ ನೋಡಿ ಅಲ್ಲಲ್ಲಿ ಒಂದೊಂದು ಮೊಗ್ಗುಗಳು ಬರ್ತಾ ಇದೆ. ಗಿಡದಲ್ಲಿ ಎಷ್ಟೇ ಚಿಗುರು ಇದ್ದರೂ ಕೂಡ ಮೊಗ್ಗಿನ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ ಅಂತಲೇ ಹೇಳ್ಬಹುದು. ನೋಡಿ ಗಿಡಗಳು ಈ ರೀತಿಯಾಗಿದೆ, ಆದರೂ ಕೂಡ ಅಲ್ಲಲ್ಲಿ ಚಿಗುರುಗಳು ಬರ್ತಾ ಇದೆ. ಹಾಗಾಗಿ ಗಿಡಕ್ಕೆ ಯಾವುದೇ ಒಂದು ತೊಂದರೆ ಇಲ್ಲ ಅಂತ ಅರ್ಥ. ನಮ್ಮ ಗಿಡಗಳಲ್ಲಿನ ಎಲೆಗಳೆಲ್ಲ ಉದುರಿ ಹೋಗಿ ಚಿಗುರು ಬರದೇ ಇದ್ದಲ್ಲಿ ಸ್ವಲ್ಪ ಗಿಡಕ್ಕೆ ಏನಾದರೂ ಪ್ರಾಬ್ಲಮ್ ಆಗಿದೆ ಅಂತ ಅರ್ಥ. ಆಗ ಗಿಡಗಳನ್ನು ಆಗಾಗ ನೋಡಬೇಕಾಗ್ತದೆ. ಮಲ್ಲಿಗೆ ಗಿಡದ ಎಲೆಗಳೆಲ್ಲ ಹಳದಿಯಾಗಿ ಉದುರಿ ಹೋದ ನಂತರ ಅದರಲ್ಲಿ ಚಿಗುರು ಬರ್ತಾ ಇದ್ರೆ, ಅಂದರೆ ಎಲೆ ಉದುರಿದಂತಹ ಜಾಗದಲ್ಲಿ ಹೊಸ ಚಿಗುರುಗಳು ಬರ್ತಾ ಇದ್ರೆ ಗಿಡಕ್ಕೆ ಯಾವುದೇ ತೊಂದರೆ ಆಗಿಲ್ಲ ಅಂತ ಅರ್ಥ, ಭಯಪಡುವ ಅಗತ್ಯ ಇರುವುದಿಲ್ಲ. ಒಂದು ವೇಳೆ ಒಣಗುತ್ತಿದ್ದರೆ, ಅಂದರೆ ಗೆಲ್ಲುಗಳೆಲ್ಲ ಒಣಗುತ್ತಾ ಇದ್ದಲ್ಲಿ ನೀವು ಆ ಗಿಡಕ್ಕೆ ಏನಾದರೂ ಒಂದು ಸ್ವಲ್ಪ ಫರ್ಟಿಲೈಸರನ್ನು ಹಾಕಬೇಕಾಗ್ತದೆ, ಅಥವಾ ಅದರ ಒಂದು ಫೋಟೋವನ್ನು ತೆಗೆದು ನೀವು ಫರ್ಟಿಲೈಸರ್ ಶಾಪ್ಗೆ ಹೋಗಿ ತೋರಿಸಿದಾಗ ಅವರು ಮೆಡಿಸಿನನ್ನು ಕೊಡ್ತಾರೆ, ಅದನ್ನು ನೀವು ಗಿಡಗಳಿಗೆ ಹಾಕಬೇಕಾಗ್ತದೆ.
ಗಿಡದಲ್ಲಿನ ಎಲೆಗಳು ಸ್ವಲ್ಪ ಹಳದಿಯಾಗಿ ನೋಡಿ, ಈ ರೀತಿಯಾಗಿ ಹಳದಿಯಾಗಿ ಅಲ್ಲಲ್ಲಿ ಡಾಟ್ಗಳು ಬಂದಾಗ ಯಾವುದೇ ತೊಂದರೆ ಇಲ್ಲ, ಅದಕ್ಕೆ ಯಾವುದೇ ಫರ್ಟಿಲೈಸರನ್ನು ಹಾಕುವ ಅಗತ್ಯ ಇರುವುದಿಲ್ಲ. ಹಾಗೆ ಇಲ್ಲಿ ನಾನು ನನ್ನ ಗಿಡಗಳನ್ನೆಲ್ಲ ತೋರಿಸ್ತಾ ಇದ್ದೇನೆ. ಹಾಗೆ ಒಳ್ಳೆಯ ಚಿಗುರು ಬರ್ತಾ ಇದೆ, ಮೊಗ್ಗುಗಳು ಕೂಡ ಬರ್ತಾ ಇದೆ. ಆದರೆ ಬೇಸಿಗೆಯಷ್ಟು ಅಲ್ಲ, ಸಾಧಾರಣ ಮೊಗ್ಗು ಇದೆ ಅಂತ ಹೇಳ್ಬಹುದು. ನಾನು ಆವಾಗಲೇ ಹೇಳಿದಂತೆ ಎಲ್ಲ ಗಿಡದಲ್ಲೂ ಕೂಡ ಚಿಗುರು ಬರ್ತಾ ಇದೆ, ಆದರೆ ಸ್ವಲ್ಪ ಲೇಟಾಗಿ ಬರ್ತಾ ಇದೆ ಅಂತ ಹೇಳ್ಬಹುದು. ನನಗೆ ಕೆಲವರು ಕೇಳ್ತಾ ಇದ್ದಾರೆ, ನನ್ನ ಗಿಡದಲ್ಲಿ ಮೊಗ್ಗು ಆಗ್ತಾ ಇಲ್ಲ, ಚಿಗುರು ಬರ್ತಾ ಇಲ್ಲ ಅಂತ. ಆದರೆ ನನಗೆ ಆ ರೀತಿಯಾದ ಯಾವುದೇ ಒಂದು ಸಮಸ್ಯೆ ಕಾಣ್ತಾ ಇಲ್ಲ. ನನ್ನ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬರ್ತಾ ಇದೆ. ನಾನು 15 ದಿನಕ್ಕೊಮ್ಮೆ ಗಿಡಗಳಿಗೆ ಫರ್ಟಿಲೈಸರನ್ನು ಹಾಕ್ತಾ ಇದ್ದೇನೆ, ಹಾಗಾಗಿ ಚಿಗುರು ಬರ್ತಾ ಇರಬಹುದು. ನೀವು ಕೂಡ ಫರ್ಟಿಲೈಸರನ್ನು ಹಾಕಿ, ಆದರೆ ಗೊಬ್ಬರಗಳನ್ನು ಹಾಕಬೇಡಿ. ಅಂದರೆ ದನದ ಗೊಬ್ಬರ ಇರಬಹುದು, ಬೇರೆ ಬೇರೆ ಗೊಬ್ಬರಗಳನ್ನು ಹಾಕಬೇಡಿ. ಹಾಗೆ ಹಿಂಡಿಗಳನ್ನು ಕೂಡ ಹಾಕಬೇಡಿ. ಅದು ಬಿಟ್ಟು ನೀವು ಎರೆಹುಳ ಗೊಬ್ಬರವನ್ನು ಹಾಕಬಹುದು, ಕಂಪೋಸ್ಟ್ ಗೊಬ್ಬರವನ್ನು ಹಾಕಬಹುದು, ಹಾಗೆ ನಾನು ಹಾಕುವಂತಹ ಬಿ ಸ್ಟಾರನ್ನು ಕೂಡ ಹಾಕಬಹುದು. ಆ ರೀತಿಯಾದ ಯಾವುದೇ ಒಂದು ಗೊಬ್ಬರವನ್ನು ನೀವು 15 ದಿನಕ್ಕೊಮ್ಮೆ ಹಾಕಲೇಬೇಕಾಗ್ತದೆ. ಆಗ ಮಾತ್ರ ಗಿಡಗಳು ಸ್ವಲ್ಪ ಚೆನ್ನಾಗಿ ಬರ್ತದೆ. ತುಂಬ ಚೆನ್ನಾಗಿ ಬರ್ತದೆ ಅಂತ ಹೇಳುವುದಿಲ್ಲ, ಸ್ವಲ್ಪನಾದರೂ ಪರವಾಗಿಲ್ಲ ಅಂತ ಹೇಳ್ತೇನೆ. ಹಾಗೆಯೇ ಹೂಗಳು ಹೆಚ್ಚಾಗಲು ಸ್ಪ್ರೇಯನ್ನು ಕೊಡ್ತಾರೆ, ಅದನ್ನು ಕೂಡ ನೀವು ಹಾಕಿ ಗಿಡದಲ್ಲಿನ ಹೂವನ್ನು ಹೆಚ್ಚಿಸ್ಕೊಳ್ಬಹುದು. ನಾನು ಇಲ್ಲಿ ಯಾವುದೇ ಒಂದು ಆ ರೀತಿಯ ಫರ್ಟಿಲೈಸರನ್ನು ಹಾಕ್ತಾ ಇಲ್ಲ, ಕೇವಲ ಬಿ ಸ್ಟಾರನ್ನು ಹಾಕಿದ್ದೇನೆ. ಅದರಿಂದ ಒಳ್ಳೆಯ ಒಂದು ರಿಸಲ್ಟ್ ಬರ್ತಾ ಇದೆ ಅಂತ ಹೇಳ್ಬಹುದು. ಹಾಗೆ ಇನ್ನೊಂದು ವಿಷಯ ಏನಂದರೆ, ಈಗ ನಾನು ತಂದಂತಹ ಬಿ ಸ್ಟಾರ್ ಫರ್ಟಿಲೈಸರ್ ಖಾಲಿಯಾಗಿದೆ. ಇನ್ನು ಅದನ್ನು ತರಲಿಕ್ಕೆ ತುಂಬ ದೂರ ಹೋಗಬೇಕಾಗ್ತದೆ, ನಮ್ಮ ಹತ್ತಿರದ ಇಲ್ಲಿ ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗುವುದಿಲ್ಲ. ಹಾಗಾಗಿ ಇನ್ನು ನಾನು ಇಲ್ಲಿ ಹತ್ತಿರದ ಫರ್ಟಿಲೈಸರ್ ಶಾಪ್ನಲ್ಲಿ ಆ ರೀತಿಯಾದ ಯಾವುದೇ ಒಂದು ಫರ್ಟಿಲೈಸರ್ ಸಿಗ್ತದಾ ಅಂತ ನೋಡಿ ಅದನ್ನು ನಾನು ಪರ್ಚೇಸ್ ಮಾಡ್ತೇನೆ. ಅದೇ ಹಾಕಬೇಕು ಅಂತ ಏನೂ ಇಲ್ಲ, ಆ ರೀತಿಯಾದ ಯಾವುದೇ ಒಂದು ಫರ್ಟಿಲೈಸರನ್ನು ಹಾಕ್ಬೋದು. ಅಂದರೆ ಬಿ ಸ್ಟಾರ್ ಅನ್ನುವಂತಹದ್ದು ಕಾಳು ಕಾಳು ರೀತಿಯಲ್ಲಿ ಇದ್ದು ಅದು ನಿಮಗೆಲ್ಲರಿಗೂ ತಿಳಿದೇ ಇದೆ. ನಾನು ಆವಾಗ ಆವಾಗ ತಿಳಿಸ್ತಾ ಇರ್ತೇನೆ, ಹಾಗೆ ತೋರಿಸ್ತಾ ಇರ್ತೇನೆ. ಆ ರೀತಿಯಾದ ಯಾವುದೇ ಒಂದು ಫರ್ಟಿಲೈಸರ್ ಸಿಗ್ತದಾ ಅಂತ ನೋಡಬೇಕು. ಇಲ್ಲದೇ ಇದ್ದಲ್ಲಿ ನಾನು ಎರೆಹುಳ ಗೊಬ್ಬರವನ್ನು ಹಾಕಬಹುದು ಅಥವಾ ಕಂಪೋಸ್ಟ್ ಗೊಬ್ಬರವನ್ನು ಹಾಕಬಹುದು. ಇದನ್ನು ನಾನು ಸ್ಟಾರ್ಟಿಂಗಲ್ಲೇ ಹೇಳ್ತಾ ಬಂದಿದ್ದೇನೆ ಯಾವೆಲ್ಲ ಗೊಬ್ಬರವನ್ನು ಹಾಕಬಹುದು ಅಂತ. ಈ ರೀತಿಯಾದ ಗೊಬ್ಬರವನ್ನು ಕೂಡ ನೀವು ಹಾಕಿ ಗಿಡಗಳನ್ನು ಬೆಳೆಸಬಹುದು. ನಾನು ಇಲ್ಲಿ ಬಿ ಸ್ಟಾರನ್ನು ಹಾಕ್ತಾ ಇದ್ದೇನೆ ಅಂತ ನೀವು ಅದೇ ಹಾಕಬೇಕು ಅಂತ ಏನೂ ಇಲ್ಲ. ನಾನು ಯಾವುದನ್ನು ಹಾಕ್ತೇನೆ ಅದನ್ನು ನಾನು ತೋರಿಸಿದ್ದೇನೆ ಅಷ್ಟೇ. ನೀವು ಕೂಡ ಅದನ್ನೇ ಹಾಕಿ ಅಂತ ಹೇಳ್ತಾ ಇಲ್ಲ. ಹಾಗೆ ನೋಡಿ, ತುಂಬಾನೇ ಪುಷ್ಪಪತ್ರೆ ಹಾಗೆ ಬಾಕಿ ಇದೆ. ಇಲ್ಲಿ ಮಳೆ ಬರ್ತಾ ಇರೋದರಿಂದ ಹೊರಗಡೆ ಬರಲಿಕ್ಕೆ ಆಗ್ತಾ ಇಲ್ಲ, ಹಾಗೆ ಸ್ವಲ್ಪ ಕ್ಲೀನ್ ಮಾಡಲಿಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಹಾಗೆ ಈ ಗಿಡದಲ್ಲಿ ತುಂಬಾನೇ ಹೂವು ಆಗ್ತಾ ಇದೆ, ಇಲ್ಲಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೇನೆ. ತುಂಬಾನೇ ಮೊಗ್ಗುಗಳು ಇದೆ ನೋಡಿ.
ಮಳೆಗಾಲದಲ್ಲಿ ಗಿಡದಲ್ಲಿನ ಮೊಗ್ಗನ್ನು ತೆಗೆಯುವುದು ತುಂಬ ಕಷ್ಟ ಆಗ್ತದೆ. ಯಾಕಂದರೆ ತುಂಬ ಮಳೆ ಬರ್ತಾ ಇರುವಾಗ ಒಂದು ಸೈಡ್ನಲ್ಲಿ ಕೊಡೆ ಹಿಡಿದುಕೊಳ್ಬೇಕು, ಇಲ್ಲದಿದ್ದಲ್ಲಿ ರೈನ್ಕೋಟ್ ಕೂಡ ಹಾಕ್ಕೊಳ್ಬಹುದು. ಆದರೆ ನನಗೆ ಆಗಾಗ ಒಳಗಡೆ ಹೋಗಲಿಕ್ಕೆ ಕೆಲಸ ಇರ್ತದೆ. ಅಂದರೆ ನಾನು ಕಿಚನಲ್ಲಿ ಏನಾದರೂ ಸ್ವಲ್ಪ ಮಾಡಿ ಇಡ್ತೇನೆ, ಪುನಃ ಹೊರಗಡೆ ಬರ್ತೇನೆ, ಪುನಃ ಒಳಗಡೆ ಹೋಗ್ತೇನೆ. ಈ ರೀತಿಯಾಗಿ ನಾನು ಹೂವನ್ನು ತೆಗೆಯುವುದು. ಹಾಗಾಗಿ ನನಗೆ ರೈನ್ಕೋಟನ್ನು ಹಾಕುವುದು ತೆಗೆಯುವುದು ಅಂತ ಹೇಳಿದಾಗ ತುಂಬ ಕಷ್ಟ ಆಗ್ತದೆ. ಹೆಚ್ಚಾಗಿ ನಾನು ಕೊಡೆಯನ್ನು ಹಿಡಿದುಕೊಂಡು ಸ್ವಲ್ಪ ಹೂವನ್ನು ತೆಗೆದು ಹೋಗ್ತೇನೆ, ಮತ್ತೆ ಪುನಃ ಬರ್ತೇನೆ, ಈ ರೀತಿಯಾಗಿ ಮಾಡ್ತಾ ಇರ್ತೇನೆ. ಈಗ ನಾನು ಈ ಸೈಡಿನ ಹೂವನ್ನು ತೆಗಿಲಿಲ್ಲ, ಆ ಸೈಡ್ ಅಂದರೆ ನಾನು ಫಸ್ಟ್ ತೋರಿಸಿದ್ನಲ್ಲ ಆ ಸೈಡಿನ ಹೂವೆಲ್ಲ ತೆಗೆದಾಯಿತು. ಇಲ್ಲಿನ ಹೂವು ಹಾಗೇ ಇದೆ, ಈಗ ತೆಗಿಬೇಕು. ಆಗ ಅರ್ಧದಷ್ಟು ಹೂವನ್ನು ತೆಗೆಯುವಾಗ ತುಂಬ ಜೋರಾಗಿ ಮಳೆ ಬಂತು, ಮತ್ತೆ ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಹಾಗೆ ಈಗ ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಮೊಬೈಲ್ ತೆಗೆದುಕೊಂಡು ಬಂದು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ ಎಷ್ಟು ಮೊಗ್ಗು ಹಾಳಾಗ್ತಾ ಇದೆ ಅಂತ. ಮಳೆಗಾಲದಲ್ಲಿ ಇದೆಲ್ಲವೂ ಕೂಡ ಸಹಜ ಅಂತ ಹೇಳ್ಬಹುದು. ಕೆಲವೊಂದು ಮೊಗ್ಗುಗಳು ನೀರು ತಾಗಿ ಹಾಳಾಗ್ತದೆ, ಇನ್ನು ಕೆಲವೊಂದು ಮೊಗ್ಗುಗಳು ಹುಳಗಳಿಂದ ಹಾಳಾಗ್ತದೆ. ನಮಗೆ ಹುಳಗಳಿಗಾಗಿ ಹಾಕುವ ಸ್ಪ್ರೇಯನ್ನು ಕೂಡ ಹಾಕುವುದು ತುಂಬ ಕಷ್ಟ ಆಗ್ತದೆ. ಯಾಕಂದರೆ ತುಂಬ ಮಳೆ ಬರ್ತಾ ಇರುವಾಗ ಅದನ್ನು ಹಾಕಿದ್ರೂ ಕೂಡ ವೇಸ್ಟ್ ಅಂತ ಹೇಳ್ಬಹುದು. ಹಾಗೆಯೇ ನೆಲದಲ್ಲಿರುವಂತಹ ಗಿಡ ನೋಡಿ ಚೆನ್ನಾಗಿ ಹೂವು ಬರ್ತಾ ಇದೆ, ಆದರೆ ಕಳೆ ಗಿಡಗಳು ತುಂಬಿದೆ ಅಂತ ಹೇಳ್ಬಹುದು. ಮಲ್ಲಿಗೆ ಗಿಡನೇ ತೋರುವುದಿಲ್ಲ ನೋಡಿ, ಆ ರೀತಿಯಾಗಿದೆ. ಇದನ್ನು ಸ್ವಲ್ಪ ಮೇಂಟೈನ್ ಮಾಡಿದರೆ ಚೆನ್ನಾಗಿ ಬರ್ತದೆ. ನನಗೆ ಈ ನೆಲದಲ್ಲಿ ನಟ್ಟಂತಹ ಗಿಡವನ್ನು ಮೇಂಟೈನ್ ಮಾಡುವುದು ಸ್ವಲ್ಪ ಕಷ್ಟ ಆಗ್ತದೆ, ಹಾಗಾಗಿ ನಾನು ಟಬ್ಗಳಲ್ಲಿ ನಟ್ಟಿದ್ದು. ಇದನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ. ಆದರೂ ಕೂಡ ನನಗೆ ಕೆಲವೊಂದು ಮೆಸೇಜ್ಗಳು ಬರ್ತಾ ಇರ್ತದೆ, ನೀವು ಯಾಕೆ ಟಬ್ನಲ್ಲಿ ನಟ್ಟಿದ್ದು, ನೆಲದಲ್ಲಿ ನಡಬಹುದಿತ್ತಲ್ಲ ಅಂತೆಲ್ಲ ಕೇಳ್ತಾ ಇರ್ತಾರೆ. ಈ ಕಾರಣಕ್ಕಾಗಿಯೇ ನಾನು ಟಬ್ನಲ್ಲಿ ನಟ್ಟಿದ್ದು. ನೆಲದಲ್ಲಿ ನಟ್ಟರೆ ನೋಡಿ ಈ ರೀತಿಯಾದ ಒಂದು ಪರಿಸ್ಥಿತಿ ಬರ್ತದೆ. ಈಗ ಮಳೆಗಾಲ ಅಂತ ಅಲ್ಲ, ಬೇರೆ ಟೈಮಲ್ಲೂ ಕೂಡ ಆಗಾಗ ನಾವು ಕಳೆಗಿಡಗಳನ್ನು ತೆಗೆದು ಕ್ಲೀನ್ ಮಾಡ್ತಾ ಇರಬೇಕಾಗ್ತದೆ. ಆದರೆ ಟಬ್ಗಳಲ್ಲಿ ಇಷ್ಟೊಂದು ಕಳೆಗಿಡಗಳು ಬೆಳೆಯುವುದಿಲ್ಲ. ಟಬ್ ಅಂತ ಅಲ್ಲ, ನೀವು ಗ್ರೋ ಬ್ಯಾಗ್ ಅಥವಾ ಪಾಟ್ನಲ್ಲಿ ನಟ್ಟಾಗಲೂ ಕೂಡ ತುಂಬ ಏನು ಕಳೆಗಿಡಗಳು ಬೆಳೆಯುವುದಿಲ್ಲ, ಸ್ವಲ್ಪ ಸ್ವಲ್ಪ ಬೆಳೀತಾ ಇರ್ತದೆ. ಅದನ್ನು ವಾರಕ್ಕೊಮ್ಮೆ ನೀವು ಕ್ಲೀನ್ ಮಾಡಿಕೊಂಡ್ರೆ ಆಗ್ತದೆ. ಆದರೆ ಇಲ್ಲಿ ಗಿಡದ ಹತ್ತಿರ ಮಾತ್ರವಲ್ಲದೆ ಆಚೆ ಈಚೆಯೂ ಕೂಡ ಕ್ಲೀನ್ ಮಾಡ್ತಾ ಇರಬೇಕಾಗ್ತದೆ. ಯಾಕಂದರೆ ನಮಗೆ ಆಚೆ ಈಚೆ ಹೋಗಲಿಕ್ಕೆ ಆಗುವುದಿಲ್ಲ, ಆ ರೀತಿಯಾಗಿ ಕಳೆಗಿಡಗಳು ಬೆಳೀತಾ ಇರ್ತದೆ. ಹಾಗಾಗಿ ನನ್ನ ಪ್ರಕಾರ ಪಾಟ್ ಅಥವಾ ಗ್ರೋ ಬ್ಯಾಗಲ್ಲಿ ಈ ಗಿಡವನ್ನು ನಟ್ಟರೆ ಒಳ್ಳೆಯದು. ಯಾಕಂದರೆ ಆ ರೀತಿಯಾದ ಒಂದು ಯಾವುದೇ ಸಮಸ್ಯೆ ಇರುವುದಿಲ್ಲ. ಈಗ ನೋಡಿ ಇಲ್ಲೆಲ್ಲ ತುಂಬ ಕಳೆ ಗಿಡಗಳಿದೆ, ಇದನ್ನು ನಾನು ಕ್ಲೀನ್ ಮಾಡಲೇಬೇಕಾಗ್ತದೆ. ಇಲ್ಲದೇ ಇದ್ದಲ್ಲಿ ನನ್ನ ಮಲ್ಲಿಗೆ ಗಿಡಗಳು ಹಾಳಾಗ್ತದೆ ಅಂತ ನನಗೆ ಅನಿಸ್ತಾ ಇದೆ. ಇನ್ನು 2-3 ದಿನದಲ್ಲಿ ಇದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ತೇನೆ. ಆದರೆ ತುಂಬ ಮಳೆ ಬಂದರೆ ಏನು ಮಾಡಲಿಕ್ಕೆ ಆಗುವುದಿಲ್ಲ, ಈ ಕಡೆ ಬರಲಿಕ್ಕೂ ಕೂಡ ಕಷ್ಟ ಆಗ್ತದೆ. ಈ ವರ್ಷ ಸ್ವಲ್ಪ ಈ ಗಿಡಗಳು ಚೆನ್ನಾಗಿ ಬಂದಿದೆ. ಇಷ್ಟು ವರ್ಷ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ, ಹಾಗೆ ಮೊಗ್ಗು ಕೂಡ ತುಂಬ ಆಗ್ತಾ ಇರಲಿಲ್ಲ. ಈ ವರ್ಷ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬಹುದು. ಇನ್ನು ತುಂಬ ಮಳೆ ಬಂದ ನಂತರ ಯಾವ ರೀತಿ ಆಗ್ತದೆ ಅಂತ ಗೊತ್ತಾಗುವುದಿಲ್ಲ. ಸದ್ಯದ ಮಟ್ಟಿಗೆ ಈ ಗಿಡಗಳು ಚೆನ್ನಾಗಿದೆ ಅಂತ ಹೇಳ್ಬಹುದು.
ನಾನು ಕಳೆದ ವಿಡಿಯೋದಲ್ಲಿ ಒಂದು ಗಿಡ ಸ್ವಲ್ಪ ವೀಕ್ ಆಗಿದೆ, ಗೆಲ್ಲುಗಳೆಲ್ಲ ಸಾಯ್ತಾ ಇದೆ ಅಂತ ತೋರಿಸಿದ್ದೆ. ಹಾಗೆ ಈ ಗಿಡವೂ ಕೂಡ ಸ್ವಲ್ಪ ಎಲೆ ನೋಡಿ ಹಳದಿಯಾಗಿದೆ, ಹಾಗೆ ಗೆಲ್ಲುಗಳೆಲ್ಲ ಸ್ವಲ್ಪ ಒಣಗಿದ ರೀತಿ ಆಗ್ತಾ ಇದೆ. ಅದನ್ನೆಲ್ಲ ನಾನು ತೆಗಿತಾ ಇದ್ದೇನೆ ನೋಡಿ. ಗಿಡಗಳು ಹೀಗಾದಾಗ ಸ್ವಲ್ಪ ಬೇಸರ ಆಗ್ತದೆ, ಆದರೆ ನನ್ನ ಎಲ್ಲ ಗಿಡಗಳು ಈ ರೀತಿ ಆಗಿಲ್ಲ. ಇದು ಎರಡನೆಯ ಗಿಡ ಅಂತ ಹೇಳ್ಬೋದು. ಮೊದಲನೆಯ ಗಿಡ ಅಂದರೆ ನಾನು ಮೊನ್ನೆ ತೋರಿಸಿದಂಥ ಗಿಡ ಯಾವ ರೀತಿ ಇದೆ ಅಂತ ನಾನು ಆಮೇಲೆ ತೋರಿಸ್ತೇನೆ. ನೋಡಿ, ಎಲೆಗಳು ಈ ರೀತಿಯಾದ ಒಂದು ಹಳದಿ ಬಣ್ಣಕ್ಕೆ ಬಂದಿದೆ. ಹಾಗೆ ಮೊಗ್ಗುಗಳೆಲ್ಲ ದೊಡ್ಡದಾಗ್ತಾ ಇದೆ ನೋಡಿ. ಅದಕ್ಕೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ. ಆದರೆ ಸೈಡ್ನಲ್ಲಿರುವಂತಹ ಗೆಲ್ಲುಗಳೆಲ್ಲ ಒಣಗಿ ಹೋಗ್ತಾ ಇದೆ. ಮಳೆಗಾಲದಲ್ಲಿ ಈ ರೀತಿ ಆಗ್ತಾ ಇರ್ತದೆ, ನಾವು ಅದನ್ನು ಸರಿಯಾಗಿ ನೋಡಿಕೊಳ್ಳಲೇಬೇಕಾಗ್ತದೆ. ಆದರೆ ಎಷ್ಟೇ ಚೆನ್ನಾಗಿ ನೋಡಿಕೊಂಡರೂ ಕೂಡ ಕೆಲವೊಂದು ಗಿಡಗಳು ಈ ರೀತಿ ಆಗ್ತದೆ. ಮನಸ್ಸಿಗೆ ಸ್ವಲ್ಪ ಬೇಸರ ಆಗ್ತಾ ಇರ್ತದೆ ಈ ಗಿಡಗಳನ್ನು ನೋಡುವಾಗ. ಆದರೆ ಏನು ಮಾಡಲಿಕ್ಕೆ ಇಲ್ಲ. ಈ ಗಿಡ ಹೋದರೆ ಇನ್ನೊಂದು ಗಿಡ ಹಾಕುವುದು ಅಂದರೆ ಇದು ನನಗೆ 3 ವರ್ಷದ ಒಂದು ಅನುಭವ ಅಂತ ಹೇಳ್ಬೋದು. ಈ ಗಿಡಗಳು ಮಳೆಗಾಲದಲ್ಲಿ ಹಾಳಾಗ್ತಾ ಇರ್ತದೆ, ನಾವು ಅದರ ಬಗ್ಗೆ ತುಂಬ ಆಲೋಚನೆ ಮಾಡಿ ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ. ಆ ಗಿಡ ಹೋದರೆ ಇನ್ನೊಂದು ಗಿಡ ಹಾಕ್ತೇನೆ ಅನ್ನುವಂತಹ ಒಂದು ಧೈರ್ಯದಲ್ಲೇ ಇದ್ದರೆ ನಮಗೆ ಅಷ್ಟೊಂದು ಬೇಸರ ಆಗುವುದಿಲ್ಲ. ಆದರೂ ಕೂಡ ಸೈಡಲ್ಲಿ ಒಂದು ಸ್ವಲ್ಪ ಬೇಸರ ಇರ್ತದೆ, ಆದರೆ ತುಂಬ ಏನು ಬೇಸರ ಆಗುವುದಿಲ್ಲ ಅಂತ ಹೇಳ್ತೇನೆ. ನನಗೆ ಸ್ಟಾರ್ಟಿಂಗಲ್ಲಿ ತುಂಬಾ ಬೇಸರ ಆಗ್ತಾ ಇತ್ತು, ಒಂದು ಗಿಡಕ್ಕೆ ಏನಾದರೂ ಆದರೆ ನನಗೆ ನಿದ್ದೆನೂ ಕೂಡ ಬರ್ತಾ ಇರಲಿಲ್ಲ. ಆದರೆ ಈಗ ನಾನು ಅಷ್ಟೊಂದು ಆಲೋಚನೆ ಮಾಡುವುದಿಲ್ಲ. ಈ ಗಿಡ ಹೋದರೆ ಇನ್ನೊಂದು ಗಿಡ ಹಾಕಿದರೆ ಆಯಿತು ಅನ್ನುವಂತಹ ಒಂದು ಧೈರ್ಯದಲ್ಲಿ ಇರ್ತೇನೆ. ನೋಡಿ, ಈ ಗಿಡ ಎಲ್ಲ ಚೆನ್ನಾಗಿ ಇದೆ. ಇಷ್ಟರಲ್ಲಿ 2 ಗಿಡ ಮಾತ್ರ ಸ್ವಲ್ಪ ಹಾಳಾಗಿದೆ ಅಂತ ಹೇಳ್ಬೋದು. ಮೊನ್ನೆಯ ತನಕ ಒಂದು ಗಿಡ ಮಾತ್ರ ಸ್ವಲ್ಪ ಹಾಳಾಗಿತ್ತು, ಅಂದರೆ ಸ್ವಲ್ಪ ಒಣಗಿ ಹೋಗ್ತಾ ಇತ್ತು. ಈಗ ನೋಡಿದರೆ 2 ಗಿಡಕ್ಕೆ ಇದೇ ಒಂದು ಪ್ರಾಬ್ಲಮ್ ಬರ್ತಾ ಇದೆ. ನೋಡಿ, ಎಲ್ಲವೂ ಗಿಡ ಚೆನ್ನಾಗಿದೆ. ಈ ಕಡೆ ಇರುವಂತಹ 2 ಗಿಡಕ್ಕೆ ಮಾತ್ರ ಸ್ವಲ್ಪ ಪ್ರಾಬ್ಲಮ್ ಇದೆ. ನಾನು ಮೊನ್ನೆ ವಿಡಿಯೋದಲ್ಲಿ ತೋರಿಸಿದಂತಹ ಗಿಡವನ್ನು ಈಗ ತೋರಿಸ್ತೇನೆ. ಅದನ್ನು ಸ್ವಲ್ಪ ನಾನು ಕಟ್ ಮಾಡಿದ್ದೆ, ಹಾಗೆ ಸ್ವಲ್ಪ ಪ್ಲಾಸ್ಟಿಕ್ ಕವರ್ಗಳನ್ನೆಲ್ಲ ಹಾಕಿ ಇಟ್ಟಿದ್ದೆ. ಅದನ್ನು ಈಗ ತೋರಿಸ್ತೇನೆ. ನೋಡಿ, ಇದೇ ಗಿಡ ಅದು ಈ ರೀತಿಯಾಗಿ ಒಣಗಿದೆ. ಆದರೆ ಈಗ ಸ್ವಲ್ಪ ಚಿಗುರು ಬರ್ತಾ ಇದೆ ಅಂತ ಹೇಳ್ಬೋದು. ನೋಡಿ, ಮೊಗ್ಗೆಲ್ಲ ದೊಡ್ಡದಾಗ್ತಾ ಇದೆ, ಚೆನ್ನಾಗಿ ದೊಡ್ಡದಾಗ್ತಾ ಇದೆ, ಬೆಂಡಾಗಿ ಎಲ್ಲ ಬರ್ತಾ ಇಲ್ಲ. ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಇಲ್ಲೆಲ್ಲ ಚಿಗುರು ಬರ್ತಾ ಇದೆ. ನೋಡಿ, ಹಸಿರು ಕಲರಿನ ಒಂದು ಡಾಟ್ ರೀತಿ ಬರ್ತಾ ಇದೆ, ಅದೆಲ್ಲವೂ ಕೂಡ ಚಿಗುರು ಅಂತ ಹೇಳ್ಬೋದು. ಇನ್ನು ಸ್ವಲ್ಪ ದಿನದಲ್ಲಿ ಸ್ವಲ್ಪ ದೊಡ್ಡದಾದ ಚಿಗುರು ಬರ್ತದೆ. ನೋಡಿ, ಈ ರೀತಿಯಾಗಿ ಬರ್ತಾ ಇದೆ. ಹಾಗೆ ಕೆಲವು ಕಡೆ ಎಲ್ಲ ಒಣಗಿ ಹೋಗ್ತಾ ಇದೆ. ಚಿಗುರು ಇಲ್ಲಿ ಹಳದಿಯಾಗಿ ಬರ್ತಾ ಇದೆ, ಅದೇ ಒಂದು ಪ್ರಾಬ್ಲಮ್ ಅಂತ ಹೇಳ್ಬಹುದು. ಚಿಗುರು ಯಾವಾಗಲೂ ಹಸಿರಾಗಿ ಬಂದರೆ ಗಿಡ ಹೆಲ್ದಿ ಆಗಿದೆ ಅಂತ ಅರ್ಥ. ಆದರೆ ಇಲ್ಲಿ ಹಳದಿಯಾಗಿ ಬರ್ತಾ ಇರುವುದರಿಂದ ಸ್ವಲ್ಪ ಏನೋ ತೊಂದರೆ ಇದೆ ಅಂತ ಅರ್ಥ. ನೋಡೋಣ ಇನ್ನು ಸ್ವಲ್ಪ ದಿನದಲ್ಲಿ ಗಿಡಗಳು ಯಾವ ರೀತಿ ಬರ್ತದೆ ಅಂತ. ಹಾಗೆ ತುಂಬ ಜನರು ನನಗೆ ಕಮೆಂಟ್ನಲ್ಲಿ ಕೇಳುವಂತಹ ಪ್ರಶ್ನೆ ಅಂದರೆ, ನಾನು ಯಾವುದೇ ಒಂದು ವಿಡಿಯೋವನ್ನು ಹಾಕಲಿ ಅದಕ್ಕೆ ಒಂದಾದರೂ ಈ ಒಂದು ಪ್ರಶ್ನೆ ಇರ್ತದೆ, ಈಗ ನಿಮಗೆ ಎಷ್ಟು ಹೂವು ಸಿಗ್ತಾ ಇದೆ ಅಂತ ಕೇಳ್ತಾರೆ. ಹಾಗೆ ಈಗ ಮಳೆಗಾಲ ಆಗಿರೋದರಿಂದ ಕೆಲವರ ಗಿಡದಲ್ಲಿ ಹೂವೇ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಇವತ್ತು ನೋಡಿ ನನಗೆ ಇಷ್ಟು ಹೂವು ಸಿಕ್ಕಿದೆ. ಇದರಲ್ಲಿ ಒಂದು ಚೆಂಡು 2 ಸಾಲಿನಷ್ಟು ಹೂವು ಇದೆ.
ನಾನು ವಿಡಿಯೋ ಮಾಡ್ತಾ ಇರುವುದರಿಂದ ಸ್ವಲ್ಪ ಲೇಟ್ ಆಗಿತ್ತು. ಹೂವನ್ನು ತೆಗೆದುಕೊಂಡು ಹೋಗುವವರು ಬೇಗನೆ ಬಂದರು. ಹಾಗಾಗಿ ಅವರ ಎದುರಿಗೆ ನಾನು ಚೆಂಡನ್ನು ಮಾಡಿ ಕೂಡಲೇ ಕೊಟ್ಟೆ. ಅಲ್ಲಿ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ, ಲೇಟ್ ಆಗಿರುವುದರಿಂದ. ಹೀಗೆ ತೋರಿಸ್ತಾ ಇದ್ದೇನೆ ನೋಡಿ. ಮಲ್ಲಿಗೆಯ ದರ ಹೆಚ್ಚಿರುವಾಗ ತುಂಬ ಜನರು ಅಂದ್ಕೊಳ್ತಾ ಇರಬಹುದು, ಈ ಮಲ್ಲಿಗೆ ಕೃಷಿ ಮಾಡುವವರಿಗೆ ಒಳ್ಳೆಯ ಲಾಭ ಸಿಗ್ತಾ ಇದೆ ಅಂತ. ಆದರೆ ನಮಗೆ ಈಗ ಒಂದು ಅಟ್ಟೆ ಹೂವು ಸಿಗೋದೇ ಇಲ್ಲ. ಕೇವಲ ಒಂದು ಚೆಂಡು, ಎರಡು ಚೆಂಡು ಈ ರೀತಿಯಾಗಿ ಹೂವು ಸಿಗ್ತದೆ. ಅಂದರೆ ನಾನು ಇಲ್ಲಿ ಹೇಳ್ತಾ ಇರುವುದು 40ರಿಂದ 50 ಗಿಡ ಇದ್ದವರಿಗೆ ಇಷ್ಟೇ ಹೂವು ಸಿಗ್ತದೆ. ಜಾಸ್ತಿ ಗಿಡವನ್ನು ನಟ್ಟವರಿಗೆ ಸ್ವಲ್ಪ ಜಾಸ್ತಿ ಹೂವು ಸಿಗಬಹುದು. ಹಾಗೆಯೇ ತುಂಬ ಜನರ ಗಿಡಗಳು ಹಾಳಾಗಿರುವುದರಿಂದ ತುಂಬ ಜನರ ಗಿಡದಲ್ಲಿ ಹೂವೇ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನನಗೆ ನೋಡಿ ಒಂದು ಚೆಂಡು ಎರಡು ಸಾಲಿನಷ್ಟು ಹೂವು ಸಿಕ್ಕಿದೆ. ಹಾಗಾಗಿ ಇವತ್ತು ನನಗೆ ಏನು 1700 ರೂಪಾಯಿ ರೇಟ್ ಇದೆ ಅಂತ, ನನ್ನ ಬಳಿ ಒಂದು ಅಟ್ಟೆ ಹೂವು ಇಲ್ಲ. ನನ್ನ ಬಳಿ ಕೇವಲ ಒಂದು ಚೆಂಡು ಎರಡು ಸಾಲಿನಷ್ಟು ಮಾತ್ರ ಹೂವು ಇದೆ. ಇದಕ್ಕೆ ನನಗೆ ಸಿಗುವಂತಹ ಹಣ ಮಾತ್ರ ನನಗೆ ಸಿಗ್ತದೆ. ಅದರಲ್ಲೂ ಕೂಡ 1700 ಇದ್ದರೆ ನಮಗೆ 1700 ರೂಪಾಯಿ ಕೊಡುವುದಿಲ್ಲ. 1400, 500 ಈ ರೀತಿಯಾದ ಒಂದು ರೇಟನ್ನು ಹಾಕ್ತಾರೆ. ಅದರಲ್ಲಿ ಒಂದು ಚೆಂಡಿಗೆ ಎಷ್ಟಾಗ್ತದೆ ಅಂತ ಅಷ್ಟು ಮಾತ್ರ ನಮಗೆ ಕೊಡ್ತಾರೆ. ಮಲ್ಲಿಗೆ ಕೃಷಿ ಮಾಡುವವರಿಗೆ ಮಾತ್ರ ಇದರ ಬಗ್ಗೆ ತಿಳಿದಿರ್ತದೆ. ಹೊರಗಿನಿಂದ ನೋಡುವವರಿಗೆ ಇವತ್ತು ಇಷ್ಟು ದರ ಇದೆ, ಇಷ್ಟು ಹಣ ಅವರಿಗೆ ಸಿಕ್ಕಿರಬಹುದು ಅಂತ ಅಂದಾಜು ಮಾಡ್ತಾ ಇರ್ತಾರೆ. ಅವರ ಗಿಡದಲ್ಲಿ ಎಷ್ಟು ಹೂವು ಆಗ್ತಾ ಇದೆ ಅದನ್ನೆಲ್ಲ ಅವರು ಗಮನಿಸುವುದಿಲ್ಲ. ಹಾಗೆಯೇ ಹೊಸದಾಗಿ ಮಲ್ಲಿಗೆ ಕೃಷಿಯನ್ನ ಮಾಡಬೇಕು ಅಂತ ಇದ್ದವರು ಕೂಡ ಇದೇ ರೀತಿಯಾಗಿ ಆಲೋಚನೆ ಮಾಡ್ತಾ ಇರಬಹುದು. ಅಂದರೆ ಇವತ್ತಿನ ಒಂದು ದರವನ್ನು ನೋಡಿ ಇವತ್ತು 1700 ಇದೆ, ನಾನು ಗಿಡವನ್ನು ನಟ್ಟಾರೆ ನನಗೆ ಕೂಡ 1700 ರೂಪಾಯಿ ಇವತ್ತು ಸಿಗ್ತಾ ಇತ್ತು ಅಂತ ಅನ್ಕೊಳ್ತಾರೆ. ಆದರೆ ಮಳೆಗಾಲದಲ್ಲಿ ಹೂವು ಆಗುವುದಿಲ್ಲ, ಆ ವಿಷಯ ಅವರಿಗೆ ತಿಳಿದಿರುವುದಿಲ್ಲ. ನಾನು ನನ್ನ ಗಿಡದಲ್ಲಿ ಎಷ್ಟು ಹೂವು ಆಗಿದೆ ಅಂತ ತೋರಿಸಿದ್ದೇನೆ. ಹಾಗೆ ಇನ್ನು ಕೆಲವರ ಗಿಡದಲ್ಲಿ ಹೂವು ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಹಾಗೆ ಇನ್ನು ಕೆಲವರ ಗಿಡದಲ್ಲಿ ತುಂಬಾನೇ ಹೂವು ಆಗ್ತಾ ಇರಬಹುದು, ಅದು ನನಗೆ ತಿಳಿದಿರುವುದಿಲ್ಲ. ಆದರೆ ಮಲ್ಲಿಗೆ ಕೃಷಿ ಮಾಡಿದಾಗ ನನಗೆ ಇಷ್ಟು ರಿಸಲ್ಟ್ ಬಂದಿದೆ ಅಂತ ನಾನು ತೋರಿಸ್ತಾ ಇದ್ದೇನೆ. ನಿಮಗೆ ಇದಕ್ಕಿಂತ ಹೆಚ್ಚು ಕೂಡ ಒಳ್ಳೆಯ ಹೂವು ಸಿಗಬಹುದು, ಆದರೆ ಇದಕ್ಕಿಂತ ಕಡಿಮೆ ಕೂಡ ಸಿಗಬಹುದು. ಈ ಎಲ್ಲ ವಿಷಯ ನಿಮಗೆ ತಿಳಿದಿರಬೇಕು. ನಂತರ ನೀವು ಈ ಮಲ್ಲಿಗೆ ಕೃಷಿಯನ್ನ ಮಾಡಲಿಕ್ಕೆ ಪ್ರಾರಂಭಿಸಬೇಕು. ಮೊದಲಿಗೆ ನೀವು ಹೈ ಎಕ್ಸ್ಪೆಕ್ಟೇಷನಿಂದ ಮಲ್ಲಿಗೆ ಕೃಷಿಯನ್ನ ಮಾಡಲಿಕ್ಕೆ ಬರಬಾರ್ದು. ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಾಗ ನಮಗೆ ತುಂಬಾ ಬೇಸರ ಆಗ್ತದೆ. ಅಂದರೆ ಹೂವು ಆಗದೇ ಇದ್ದಾಗ ತುಂಬ ಬೇಸರ ಆಗ್ತದೆ. ಹಾಗಾಗಿ ಗಿಡವನ್ನು ನೆಡುವ ಮೊದಲೇ ಸ್ವಲ್ಪ ನೀವು ಮೈಂಡನ್ನು ಸೆಟ್ ಮಾಡಿಕೊಳ್ಳಿ. ನಮಗೆ ಯಾವಾಗಲೂ ಕೂಡ ಒಂದು ಅಟ್ಟೆ ಹೂವು ಸಿಗುವುದಿಲ್ಲ, ಯಾವಾಗಲೂ ಕೂಡ ರೇಟ್ ಒಂದೇ ರೀತಿಯಾಗಿರುವುದಿಲ್ಲ. ಈ ಎಲ್ಲ ವಿಷಯವನ್ನು ತಿಳಿದುಕೊಂಡೇ ನೀವು ಮಲ್ಲಿಗೆ ಕೃಷಿ ಮಾಡಲು ತಯಾರಾಗಿ ಅಂತ ಹೇಳ್ತೇನೆ. ಮೊದಲಿಗೆ ನೀವು ಇಷ್ಟು ಹಣ ಸಿಗ್ತದೆ ಅಂತ ಅಂದಾಜು ಹಾಕಿ ಈ ಮಲ್ಲಿಗೆ ಕೃಷಿಯನ್ನು ಮಾಡಲು ಪ್ರಾರಂಭಿಸಿದ ನಂತರ ನಿಮಗೆ ಕಡಿಮೆ ಹಣ ಸಿಕ್ಕಿದಾಗ ತುಂಬಾ ಬೇಸರ ಆಗ್ತದೆ. ಹಾಗಾಗಿ ನಾನು ಈ ವಿಡಿಯೋವನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. 1300, 1500, 1700 ರೂಪಾಯಿ ಅಟ್ಟೆಗೆ ಇದ್ದಾಗ ನಮಗೆ ಒಂದು ಅಟ್ಟೆ ಹೂವು ಸಿಗುವುದಿಲ್ಲ. ಗಿಡದಲ್ಲಿ ಮಲ್ಲಿಗೆ ಕಡಿಮೆ ಆಗುವುದರಿಂದಲೇ ಇದರ ದರ ಜಾಸ್ತಿ ಆಗ್ತಾ ಇದೆ. ಗಿಡದಲ್ಲಿ ತುಂಬ ಹೂವು ಇದ್ದಾಗ ಇಷ್ಟೊಂದು ದರ ಬರುವುದಿಲ್ಲ, ಸ್ವಲ್ಪ ಕಡಿಮೆನೇ ದರ ಬರ್ತದೆ. ಹೆಚ್ಚಿಗೆ ಅಂದರೆ 800, 900 ರೂಪಾಯಿ ಇರ್ತದೆ. ಅಂದರೆ ಬೇಸಿಗೆಯಲ್ಲಿ ಅಷ್ಟೇ ರೇಟ್ ಇರ್ತದೆ. 2000 ಎಲ್ಲ ಆಗುವುದು ತುಂಬ ಕಡಿಮೆ ಅಂತ ಹೇಳ್ಬಹುದು.
ನನ್ನ ಗಿಡದಲ್ಲಿ ಈಗ ಎಷ್ಟು ಹೂವು ಆಗ್ತಾ ಇದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಹಾಗೆ ನೀವು ಕೂಡ ಕಮೆಂಟ್ನಲ್ಲಿ ನಿಮ್ಮ ಗಿಡದಲ್ಲಿ ಈಗ ಎಷ್ಟು ಹೂವು ಸಿಗ್ತಾ ಇದೆ ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವು ಕಮೆಂಟ್ನಲ್ಲಿ ತಿಳಿಸಿದಾಗ ನಾನೊಬ್ಬಳೇ ಆ ಕಮೆಂಟನ್ನು ಓದುವುದಿಲ್ಲ. ಈ ವಿಡಿಯೋವನ್ನು ನೋಡುವಂತಹ ಒಂದು 50%ನಷ್ಟು ಜನರು ಆ ಕಮೆಂಟ್ಗಳನ್ನು ನೋಡ್ತಾರೆ. ಅವರಿಗೆ ಒಂದು ಅಂದಾಜು ಸಿಗ್ತದೆ ಮಳೆಗಾಲದಲ್ಲಿ ಎಲ್ಲರ ಗಿಡದಲ್ಲಿ ಎಷ್ಟು ಹೂವು ಆಗಬಹುದು ಅಂತ. ಹಾಗಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೇನೆ, ನಿಮ್ಮ ಗಿಡದಲ್ಲಿ ಈಗ ಎಷ್ಟು ಹೂವು ಆಗ್ತಾ ಇದೆ ಅದನ್ನು ನೀವು ಕಮೆಂಟ್ನಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮಲ್ಲಿಗೆ ತೋಟವನ್ನು ತೋರಿಸಿದ್ದೇನೆ. ಮಳೆಗಾಲದಲ್ಲಿ ನನ್ನ ಮಲ್ಲಿಗೆ ತೋಟ ಯಾವ ರೀತಿಯಾಗಿದೆ ಅಂತ ತೋರಿಸಿದ್ದೇನೆ. ಹಾಗೆಯೇ ನನ್ನ ಗಿಡದಲ್ಲಿ ಇವತ್ತು ಎಷ್ಟು ಹೂವು ಸಿಕ್ಕಿದೆ ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.